ನಮಸ್ಕಾರ karnataka. ಯಾರಾದರೂ ಕಳ್ತನ ಮಾಡಿದ್ರೆ ರಾಜಕಾರಣಿನೋ ಸಾಮಾನ್ಯ ಜನನೋ ನಾವು ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದು ವಾಡಿಕೆ. ಇವಾಗ ಇಡೀ karnataka ದ ಪೊಲೀಸರೇ ಓಡೋಗ್ತಾ ಇದ್ದಾರೆ. ಕಳೆದ ಒಂದು ವಾರದಲ್ಲಿ ಪೊಲೀಸರ ಎಲ್ಲೆಲ್ಲಿ ಓಡೋದ್ರು, ಎಲ್ಲೆಲ್ಲಿ ಕಳ್ತನ ಮಾಡಿದ್ರು, ಲಂಚ ಇಸ್ಕೊಂಡ್ರು ನೋಡಿದ್ದೀರಾ. ಈಗ ಲೇಟೆಸ್ಟ್ ಏನು ಗೊತ್ತಾ? ಬಿಡದಿ ಅಲ್ಲ, ಕೆಂಗೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಶಂಕರ್ ನಾಯಕ ಒಂದು ವರ್ಷದ ಹಿಂದೆ ಒಬ್ಬ ಕಳ್ಳನ ಹತ್ರ ಎಪ್ಪತ್ತು ಲಕ್ಷ ರೂಪಾಯಿ, ಎಪ್ಪತ್ತೆರಡು ಲಕ್ಷ ಜಪ್ತಿ ಮಾಡಿ ಅದನ್ನು ತಿಂದಾಕಿ ಈಗ ಓಡೋಗಿದ್ದಾನೆ. ಆಮೇಲೆ ಅದನ್ನು ಹೈಕೋರ್ಟ್ಗೆ ಹಾಕಿದ್ದಾನೆ. ಹೈಕೋರ್ಟ್ ಅವರು ಸ್ಕ್ವಾಶ್ ಮಾಡೋಕ್ಕಾಗಲ್ಲಪ್ಪ, ನಿನ್ನ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹಂಗೆ ಬಿಟ್ಟಿದ್ದಾರೆ. ಈಗ ಹೊಸದಾಗಿ ಆ ಕೆಂಗೇರಿಯಿಂದ ಅದನ್ನು ಎಫ್ ಐ ಆರ್ ಮಾಡಿದ್ದು A C P Bharath Reddy. ಈಗ ಅಲ್ಲಿಂದ ಲಂಚ ಕೊಟ್ಟು ಬಿಡದಿಗೆ ಹಾಕ್ಸ್ಕೊಂಡವನೆ, ಲಂಚ ಮಾಡೋಕ್ಕೋಸ್ಕರ, ದುಡ್ಡು ಮಾಡೋಕ್ಕೋಸ್ಕರ. ಬಿಡದಿಗೆ ಹೋಗಿ ಅಲ್ಲಿ ಎರಡು ಎಫ್ ಹೊಸದಾಗಿ ಎರಡು ಕಂಪ್ಲೇಂಟ್ ಬಂದೈತೆ. ರವಿಕಾಂತೇಗೌಡ I G ಹತ್ರ ಕಂಪ್ಲೇಂಟ್ ಹೋಗಿದೆ. ಇವನು ಯಾರೋ ಶಂಕರ್ ನಾಯಕ ಇನ್ಸ್ಪೆಕ್ಟ್ರು ಓಡೋಗ್ಬಿಟ್ಟವನೆ. ಓಡು ಮಗ ಓಡು ಮಗ ಬಿಡ ಬೇಡ ಅವನ್ನ. ಏನು ಗತಿ ಬಂತಪ್ಪ ನಿಮಗೆ ಅಲ್ರೋ? ಏ ಪೋ ಕಾಕಿ ಪಡೆಗಳ ಇಷ್ಟ ತಿನ್ನೋದು. ಆಮೇಲೆ ಶಂಕರ್ ನಾಯಕನ ಭ್ರಷ್ಟಾಚಾರದ ಬಗ್ಗೆ ತುಂಬ ದೊಡ್ಡ ವಿಚಾರ ಇದೆ, ನಾನು ಒಂದೆರಡು ನಿಮಿಷದಲ್ಲಿ ಹಂಚ್ಕೊಳ್ತೀನಿ. ಆತ karnataka ದಲ್ಲಿ ಯಾರೂ ಕಟ್ಟಿರದೆ ಅಂತ ಒಂದು ಮನೇನ ಅಲ್ಲೇ ಕೆಂಗೇರಿಗೆ ಹೋಗ್ಬೇಕಾದ್ರೆ ಎಲ್ಲೋ ಅಲ್ಲಿ ಕಟ್ಟಿದ್ದಾನಂತೆ. The one of the most costliest house in the world ಅಂತ ಹೇಳಿ, I mean in Karnataka ಅಂತಾರೆ. ಸುಮಾರು ನಲವತ್ತು ಕೋಟಿ ಬೆಲೆ ಬಾಳೋದು ಅಂತ ನಾನು ನೋಡಿಲ್ಲ. ಇವತ್ತು ಫೋಟೋ ಮತ್ತು ವಿಡಿಯೋ ಬರ್ತಾ ಇದೆ. ಓಕೆ, ಕಂಟಿನ್ಯೂ. ಸುಮಾರು ನಲವತ್ತು ಕೋಟಿ ಬೆಲೆ ಬಾಳೋ ಮನೆಯನ್ನು ಕಟ್ಟಿದಾನಂತೆ. ನಮಗಿರೋ ಮಾಹಿತಿ ಪ್ರಕಾರ ಒಂದು ಹೆಣ್ಣು ಮಗಳು ಇನ್ಫಾರ್ಮರು, ನಾವು ಆಡಿಟಿಗೆ ಕೊಟ್ಟಿದ್ದೀವಿ ಆ ಡಾಕ್ಯುಮೆಂಟ್ಸನ್ನು, ಅಕ್ರಮ ಆಸ್ತಿಗಳನ್ನು. ಆಮೇಲೆ ಈ ಥರ ಹಿಂದೆ ಒಬ್ಬ ಎಮ್ ಎಲ್ ಎ ಮತ್ತು ಮಿನಿಸ್ಟ್ರ್ ಇದ್ದಾನಂತೆ, ಅದನ್ನು ಫೈಂಡ್ ಔಟ್ ಮಾಡ್ತಾ ಇದ್ದೀವಿ. By afternoon we will have a clear picture about ಈ ಓಡಿ ಹೋಗಿರುವ ಇವನ ಬಗ್ಗೆ, ಯಾರೋ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಬಗ್ಗೆ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ನ ಕೊಡ್ತೀವಿ. ಮಾಧ್ಯಮ ತೋರಿಸಲ್ಲ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತೀವಿ. ಮಾಧ್ಯಮ ಎಲ್ಲ ಒಂಥರ ಈ ಪೊಲೀಸರಿಗೆ ಒಂಥರ ಅಂಟಮ್ಮಂದ್ರು, ಅವ್ರು ತೋರಿಸಲ್ಲ, ಬಿಟ್ಟಾಕಿ ಅದು. ಬಿ ಟಿ ವಿಲೆಲ್ಲ ಒಂದನ್ನು ಬರ್ತಾ ಇದೆ. ಅವನು ಮಾಡಿರೋವಂಥ ಆಸ್ತಿ ಒಂದು ಸಾವಿರ ಕೋಟಿಗೂ ಹೆಚ್ಚು ಅಂತ ಮಾಹಿತಿ ಇದೆ. ಈತನ ಬ್ಯಾಕ್ಗ್ರೌಂಡಲ್ಲಿ ಒಬ್ಬ ಎಮ್ ಎಲ್ ಎ, ಒಬ್ಬ ಕಾಂಗ್ರೆಸ್ ಸಚಿವ ಇದ್ದಾನೆ ಅಂತೂ ಸಹ ಬಂದಿದೆ. ಕನ್ಫರ್ಮ್ ಇಲ್ಲ, ನಾವು ಮಧ್ಯಾಹ್ನ ಕನ್ಫರ್ಮ್ ಮಾಡ್ತೀನಿ. ಅವ್ನು ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ, ನಂಗೆ ಕಾಂಗ್ರೆಸ್ಸಲ್ಲಿ ಮಿನಿಸ್ಟ್ರೇ ನಮ್ಮ ಸಂಬಂಧಿಕರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಒಂದು ಸಾವಿರ ಕೋಟಿ ಅಕ್ರಮ ಆಸ್ತಿ ಮಾಡಿದಾರಂತೆ, ಮನೆಯೇ ನಲವತ್ತು ಕೋಟಿ ಇದೆಯಂತೆ. ಮನೆಯದು ಎಲ್ಲ ಡೀಟೇಲ್ಸ್ ತರ್ತಾ ಇದೆ. ಆಮೇಲೆ ಈ ಒಂದು ಮಾಹಿತಿಗಳನ್ನು ಕೊಟ್ಟಳು ಒಬ್ಬ ಹೆಣ್ಣು ಮಗಳು, ನಮಗೆ ಒಬ್ಬ ಹೆಣ್ಣುಮಗಳು ಇನ್ಫಾರ್ಮರು. ನಾವೇನು ಮಾಡಿದ್ದೀವಿ ಅಂತಂದರೆ, ಇದು ಚೆನ್ನಾಗಿ ಕೊಬ್ಬಿರೋ ಕುರಿ, karnataka ಪೊಲೀಸು ಲೋಕಾಯುಕ್ತ ವರ್ಕೌಟ್ ಆಗಲ್ಲ. ಹಾಗಾಗಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಇದನ್ನು ಇ ಡಿ ಮತ್ತು ಏನೋ ಸಿ ಬಿ ಐ ಕೊಡ್ತಾ ಇದ್ದೀವಿ. ಆಲ್ರೆ ಆಲ್ರೆಡಿ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ ಸಿ ಬಿ ಮತ್ತು ಇ ಡಿ ಐನಲ್ಲಿ. ಈ ಕುರಿನ ಸಿ ಬಿ ಐ ಮತ್ತು ಅವ್ರ ಕೈಲಿ ಕಡಿಸ್ತೀವಿ. ಚೆನ್ನಾಗಿ ಮೇದಿ ಕೊದಿ ಅಲ್ರಿ. ಒಬ್ಬ ಸಾವಿರದ ಐನೂರು ಇನ್ಸ್ಪೆಕ್ಟರ್ಗಳವರಂತೆ karnatakaದಲ್ಲಿ. ಒಬ್ಬ ಬಿಡದಿ ಇನ್ಸ್ಪೆಕ್ಟ್ರು ಸಾವಿರ ಕೋಟಿ ಅಂತಂದರೆ ಇನ್ನು ಮಿಕ್ಕ ಒಂದೂವರೆ ಸಾವಿರ ಕೋಟಿ. ನಾನು ಹೇಳ್ತಾ ಇದ್ನಲ್ಲ, ತಿಂಗಳಿಗೆ ಏಳು ಸಾವಿರ ಕೋಟಿ ಕಲೆಕ್ಷನ್ನು. ತಮಾಷೆ ಅಂದ್ಕೊಂಡಿದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ಇವ್ರು ಮಾಡ್ತಾ ಇದ್ದಾರೆ. ಹಾಂ, ಸರ್ಕಾರ ಮತ್ತು ಹೋಮ್ ಮಿನಿಸ್ಟ್ರು ಮಲ್ಕೊಂಡವ್ರಾ? ಡಿ ಜಿ ಪಿ ಮಲ್ಕೊಂಡಿದ್ಯೇನಪ್ಪ, ಏನು ಮಾಡ್ತೀಯೋ ದೇವರೇ ಬಲ್ಲ. ಇದು ನಮ್ಮ karnatakaದ ಪೊಲೀಸರ ಭ್ರಷ್ಟಾಚಾರ.
Yeah.